ಎಲ್ಲ ನನ್ನ ಪ್ರೀತಿಯ ಕನ್ನಡದ, ಕರ್ನಾಟಕದ ಕನ್ನಡ ಮುತ್ತುಗಳೇ ನಮಸ್ಕಾರಗಳು. ಕನ್ನಡದ ಕಣ್ಮಣಿಗಳಿಗೆ ನಮಸ್ಕಾರಗಳು. ನನ್ನ ಕನ್ನಡದ ಕನ್ನಡಿಗ ಪ್ರೀತಿಯ ಸ್ನೇಹಿತ ಬಂಧುಗಳಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಭಾಳ ಒಂದು ಅದ್ಭುತವಾದ ವಿಚಾರ ಈ ಒಂದು ಸುಂದರವಾದ ಪರಿಸರ ಮಡಿಲಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಕೇಳಿ ನಿಮ್ಮ ಮನಸ್ಸಿಗೆ ತಿಳಿಸಿ. ಇವತ್ತು ಹಳ್ಳಿ ಕಡೆ ನಮಗೆ, ನಾವು ಚಿಕ್ಕವರಿದ್ದಾಗೆಲ್ಲ ನೋಡ್ತಾ ಇದ್ದೀವಿ, ಹಳ್ಳಿ ಕಡೆ ಕರಡಿ ಆಡ್ಸೋರು ಬರೋರು, ದೊಂಬರಾಟ ಆಡೋರು ಬರೋರು, ಸಣ್ಣ ಸಣ್ಣ ಸರ್ಕಸ್ ಆಟ ಆಡೋರೆಲ್ಲ ಆಡ್ಸೋರೆಲ್ಲ ಬರೋರು. ಹಳ್ಳಿ ಕಡೆ ಮತ್ತು ಜಾತ್ರೆ ಕಡೆ ಎಲ್ಲ ಬರೋರು. ಭಾಳ ಅದ್ಭುತವಾಗಿ ನಾವು ಚಿಕ್ಕ ಹುಡುಗರಿದ್ದಾಗ ನೋಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಅವರೆಲ್ಲ ಬರ್ತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಬರ್ತಾ ಇಲ್ಲ, ಪಾಪ ಎಲ್ಲೆಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಆದರೆ ಅವಾಗೆಲ್ಲ ಬರೋರು, ಕರಡಿ ಆಡ್ಸೋರು ಬರೋರು, ಮತ್ತು ದೊಂಬರಾಟ ಆಡೋ ಬರೋರು, ಸರ್ಕಸ್ ಆಡೋರು ಬರೋರು, ಇನ್ನೇನೇನೋ ಕಸರತ್ತು ಮಾಡೋರು. ಆಮೇಲೆ ಮತ್ತು ಹಳ್ಳಿ ಕಡೆ ಸಣ್ಣ ಪುಟ್ಟ ಜಗಳನೂ ನೋಡ್ತಾ ಇದ್ವಿ. ಈಗ ಆ ದೊಂಬರಾಟ, ಆ ಕರಡಿ ಆಟ, ಆ ಸರ್ಕಸ್ ಎಲ್ಲ ಇವತ್ತು, ಆ ಜಗಳನ್ನೆಲ್ಲ ಇವತ್ತು ನಾವು ವಿಧಾನಸೌಧದಲ್ಲಿ ನೋಡ್ತಾ ಇದ್ದೀವಿ. ನೋಡಿದ್ವಲ್ಲ, ಹತ್ತು ದಿನದ ಟೂರ್ ಹೆಂಗಿತ್ತು. ಹತ್ತು ದಿನದ ಟೂರು ಜನಗಳಿಗೋಸ್ಕರ, ಜನಗಳಿಗಾಗಿ, ಬಡವರಿಗಾಗಿ, ಬಡವರಿಗೋಸ್ಕರ, ದಲಿತರಿಗಾಗಿ, ದಲಿತರಿಗೋಸ್ಕರ ಅಂತಂದು ಹೇಳ್ಬಿಟ್ಟು ಇಷ್ಟಿಷ್ಟುದ್ದ ಮೀಟ್ರ್ಗಟ್ಟಲೆ ಭಾಷಣ ಮಾಡ್ತಾರೆ. ಆದರೆ ಏನು ಮಾಡಿದ್ರು ಇವ್ರು? ಹತ್ತು ದಿನ ಏನೇನೂ ಮಾಡಲಿಲ್ಲ. ಸುಮ್ಮನೆ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಖರ್ಚು ಮಾಡ್ಕೊಂಡು ಬಂದರು ಬೆಂಗಳೂರಿಗೆ ವಾಪಸ್. ಮುಗ್ದು ಹೋಯ್ತು ಹತ್ತು ದಿನ. ಮತ್ತು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಬೆಂಗಳೂರಲ್ಲಿ. ಈಗ ಬೆಳಗಾವಿ ಅಧಿವೇಶನ, ಉತ್ತರ ಕರ್ನಾಟಕದ ಒಂದು ಸುವರ್ಣ ವಿಧಾನಸೌಧ ಕರ್ನಾಟಕದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ಈ ವಿಧಾನಸೌಧದ ಒಳಗಡೆ ದೊಂಬರಾಟ ಆಡಿದರು, ಕಿತ್ತಾಟ ಮಾಡಿದರು, ಸರ್ಕಸ್ ಆಡಿದರು, ಬೈದುಕೊಂಡ್ರು, ಕೆಟ್ಟ ಕೆಟ್ಟದಾಗೆಲ್ಲ ಬೈಕೊಂಡ್ರು, ಅವ್ಯಾಚ ಶಬ್ದಗಳಿಂದ ಬೈಕೊಂಡ್ರು. ಈ ಥರ ಇದಕ್ಕೋಸ್ಕರ ಈ ವಿಧಾನಸೌಧ ಕಟ್ಟಿದಾರ, ಇದಕ್ಕೋಸ್ಕರ ಇವರು ಅಧಿವೇಶನ ನಡೆಸ್ತಾ ಇದ್ದಾರಾ? ಇವತ್ತು ನೋಡಿ, ಅಧಿವೇಶನಕ್ಕೆ ಒಳಗಡೆ ಹೋಗಿದ್ದಾರೆ ಕಾರ್ಯಕರ್ತರು. ಪಾಸ್ ಯಾರು ಕೊಟ್ಟರು? ಅದೇ ಕೆಲಸನ ಏನಾದರೂ ಬೇರೆ ಪಕ್ಷದವ್ರು ಮಾಡಿದ್ರೆ ಬೇರೆ ಪಕ್ಷದವ್ರು ಮಾಡಿದ್ರೆ ಇವ್ರು ಸುಮ್ಮನೆ ಕೂತ್ಕೊತಿದ್ರ? ಏನು ಲಬ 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 ಅಂತ ಭಯ ಪಡ್ಕೊಂಡ್ರವರು. ಇವತ್ತು ಸಿ ಟಿ ರವಿ ಅವರು ಅಲ್ಲಿ ಗಲಾಟೆ ನಡೆದಿರೋದು, ಅವ್ರು ಏನಂದ್ರು ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ ಅದು. ಅದು ಗೊತ್ತಿದ್ರೆ ಆಡಿಯೋ ಇದ್ರೆ ಬಿಡ್ಬೇಕಲ್ವ ಅವ್ರು ಮಾತಾಡಿರೋದನ್ನ? ಯಾಕೆ ಬಿಡ್ತಾ ಇಲ್ಲ? ಮತ್ತೆ ಯಾವ ಚಾನಲಲ್ಲೂ ಬಿಡ್ತಾ ಇಲ್ಲ, ಹೋಗ್ಲಿ ಇವ್ರು ಕೂಡ ಬಿಡ್ತಾ ಇಲ್ಲ. ಅದು ಸುಮ್ಮನೆ ಹಂಗಂದ್ರು ಹಂಗಂದ್ರು ಅಂತ ಆಯ್ತು. ಅವರು ವಿಧಾನಸೌಧ ಒಳಗಡೆ ನಡ್ತಕ್ಕಂಥ ಒಂದು ಅಧಿವೇಶನದಲ್ಲಿ ನಡೆದಿರ್ತಕ್ಕಂಥ ಸಮಸ್ಯೆನ ಹೊರಗಡೆ ತರೋಂಥ ಅವಶ್ಯಕತೆ ಏನಿತ್ತು? ಮತ್ತೆ ಅಲ್ಲಿ ಸಭಾಪೀಠದಲ್ಲಿ ಅಧ್ಯಕ್ಷರು ಏನು ಮಾಡ್ತಾ ಇದ್ದಾರೆ ಅದನ್ನು ಅವರು ಬಗೆಹರಿಸೋದು ಬಿಟ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ತಗೊಂಬಂದಿದ್ದಾರೆ, ಕರ್ಕೊಂಬಂದಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇತ್ತಾ? ಮತ್ತೆ ಆಮೇಲೆ ರೌಡಿಗಳನ್ನು ಕರ್ಕೊಂಬಂಡು ಈ ಥರ ಅವ್ರನ್ನ ಒಡ್ಸೋಂಥ ಅವಶ್ಯಕತೆ ಇತ್ತಾ? ಆ ಇದು ಇದು ವಿಧಾನಸೌಧನ ಇದು. ಅದೇ ಕೆಲಸ ಬೇರೆ ಪಕ್ಷದ ಕಾರ್ಯಕರ್ತರು ಮಾಡಿದರೆ ಇವ್ರು ಇಷ್ಟೊತ್ತಿಗೆ ಸಂವಿಧಾನದ ಮೇಲೆ ಗೌರವ ಇಲ್ಲ ಅವ್ರಿಗೆ, ಅಂಬೇಡ್ಕರ್ ಅವ್ರ ಮೇಲೆ ಗೌರವ ಇಲ್ಲ ಅವ್ರಿಗೆ ಅಂತಂದು ಹೇಳಿಬಿಟ್ಟು ಆ ಸೇಫ್ಟಿಗೆ ನಮ್ಮ doctor B R Baba Saheb Ambedkar ಅವರ ಹೆಸರನ್ನೇ ಹೇಳ್ಕೊಂಬರ್ತಾರೆ. ಪ್ರತಿಯೊಂದು ವಿಚಾರದಲ್ಲೂ ಅವರ ಹೆಸರು ಹೇಳ್ಕೊಂಬರ್ತಾರೆ. ಆದರೆ ಅವರ ಕಾಲು ಧೂಳುಕ್ಕು ಯಾರು ಸಮ ಇಲ್ಲ. ಅವ್ರ ಯೋಗ್ಯತೆಗೆ ಅವ್ರ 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 ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು ಯಾರು ಕೂಡ ಪಾಲನೆ ಮಾಡ್ತಾ ಇಲ್ಲ, ಫಾಲೋನೂ ಮಾಡ್ತಾ ಇಲ್ಲ. ಸುಮ್ಮನೆ ಮಾತೆತ್ತಿರ ಅಂಬೇಡ್ಕರ್ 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 ಅಷ್ಟೇ, ಅದು ಹೆಸರು ಮಾತ್ರ ಅಷ್ಟೇ ಹೇಳ್ತಾರೆ ಹೊರತು ಅವ್ರ ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು ಯಾರು ಕೂಡ ಪಾಲನೆ ಮಾಡ್ತಾ ಇಲ್ಲ.
ಬರೇ ಹೇಳ್ತಾರೆ. ಇವತ್ತು ಇವ್ರಿಗೆ ಇವರು ಅಷ್ಟೊಂದು ಅಭಿಮಾನ ಇರೋರು, ಅವರು ಅವರೇನು ಮರಣ ಹೊಂದಿರ್ತಾರಲ್ಲ ಆ ಸಮಯದಲ್ಲಿ ಒಂದು ಅರ್ಧ ಎಕರೆ ಜಾಗ ಕೊಡೋಕ್ಕಾಗಲಿಲ್ಲ ಡೆಲ್ಲಿಲಿ, ಒಂದು ಅರ್ಧ ಎಕರೆ ಒಂದು ಅವ್ರ ಜಾಗದಲ್ಲಿ ಒಂದು ಪಾರ್ಕ್ ಮಾಡೋಕ್ಕಾಗಲಿಲ್ಲ ಡೆಲ್ಲಿಲಿ. ಇವತ್ತಿವರು ನಾವು ಅಂಬೇಡ್ಕರ್ ಹಂಗೆ ಹಿಂಗಂತಂದು ಹೇಳಿ ಇಷ್ಟು ಸುದ್ದ ಮೀಟ್ರ್ ಗಟ್ಟಲೆ ಭಾಷಣ ಮಾಡ್ತಾರೆ. ಆದರೆ ಇವ್ರನ್ನ ಪ್ರಶ್ನೆ ಮಾಡೋಕ್ಕೆ ಹೋದರೆ ಕೇಸ್ಗಳು ಹಾಕ್ತಾರೆ. ಇದು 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 ಈ ಥರ ಬರ್ದಿದಾರ ಸಂವಿಧಾನನ, ಈ ಥರ ಹೊಡೆದಾಡಿ ಅಂತ ಬರ್ದಿದಾರ? ಯಾರಾದರೂ ಪ್ರಶ್ನೆ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಿ ಒದ್ದೊಳಗಾಕಿ ಅಂತ ಬರ್ದಿದಾರ? ನೋಡಿ, ಸಿ ಟಿ ರವಿ ಅವ್ರ ಕೇಸು ಎರಡು ದಿನದಲ್ಲಿ ಮುಗಿದೋಯ್ತು, ಎರಡು ದಿನದಲ್ಲಿ ಡಮಾರಾಗೋಯ್ತು. ಅಕಸ್ಮಾತು ನಾನೇನಾರ ಬೈದು, ನಾನೇನಾರ ಗಲಾಟೆ ಮಾಡಿ, ನಾನೇನಾರ ಹೊಡೆದಾಡಿದ್ರೆ ಇವತ್ತು ನನ್ನನ್ನು ಎಷ್ಟು ದಿನಕ್ಕೆ ಬಿಡೋರು, ಎಷ್ಟು ವರ್ಷಕ್ಕೆ ಬಿಡೋರು, ಎಷ್ಟು ದಿನ ಅಲ್ದಾಡಬೇಕಾಗಿತ್ತು ನಾನು. ಈಗ ರಾಜಕಾರಣಿಗಳಿಗೆ ಒಂದು ಕಾನೂನು, ಸಾಮಾನ್ಯ ನಾಗರಿಕರಿಗೆ ಒಂದು ಕಾನೂನು, ಸಿನಿಮಾದಾರ್ಗೆ ಒಂದು ಕಾನೂನು. ಈ ಥರ ಏನಾದರೂ ನಮ್ಮ doctor B R Baba Saheb Ambedkar ಅವರು ಈ ಥರ ಬರ್ದಿದಾರ? ಈ ಥರ ಬರ್ದಿದಾರ? ಎಲ್ಲರಿಗೂ ಒಂದೇ ತನ ಬರ್ದಿರೋದು, ಎಲ್ಲರಿಗೂ ಒಂದೇ ತನ ಬರ್ದಿರೋದು. ಹಾಂ, ಪ್ರತಿಯೊಬ್ಬ ಪ್ರತಿಯೊಬ್ಬ ಭಾರತೀಯನಿಗೂ ಒಂದೇ ಕಾನೂನು, ಒಂದೇ ಸಂವಿಧಾನ. ಪ್ರತಿಯೊಬ್ಬ ನಾಗರಿಕನಿಗೂ, ಪ್ರತಿಯೊಬ್ಬ ಶಾಸಕರನ್ನ, ಸರ್ಕಾರಿ ಅಧಿಕಾರಿಗಳನ್ನ ಎಲ್ಲರನ್ನೂ ಪ್ರಶ್ನೆ ಮಾಡೋ ಹಕ್ಕು ಬರೆದಿದ್ದಾರೆ. ಆದರೆ ಅದನ್ನ ಇವತ್ತು ಇವರು ತುಳಿತಾ ಇದ್ದಾರೆ. ಇವರು ತುಳಿತಾ ಇದ್ದಾರೆ ಅದನ್ನ. ಅವ್ರಿಗೆ ಬೆಲೆನೇ ಇಲ್ಲ, ಸಂವಿಧಾನಕ್ಕೆ ಬೆಲೆನೇ ಇಲ್ಲ, ಕಾನೂನಿಗೆ ಬೆಲೆನೇ ಇಲ್ಲ. ಇವರೆಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದಾರೆ ಕಾನೂನು. ಅವ್ರಿಗೊಂದು ಕಾನೂನು, ನಮಗೊಂದು ಕಾನೂನು. ನಾವೇನಾರು ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ಒದ್ದೊಳಗೆ ಹಾಕ್ತಾರೆ. ಏ ನಮಗೆ ಹಂಗೆ ಕಾರ್ ಪುಡಿ ಹಾಕಿ ತುರುಕ್ ತುರುಕೆಲ್ಲ ಮೇಲೆ ಎತ್ಬಿಡ್ತಾರಂತ ನಮಗೆ ಹೇಳ್ತಾರೆ. ಆ ಈ ಥರ ಎಲ್ಲ ಮಾಡಿದರೆ ಇದು ಮತ್ತೆ ಇವರೆಲ್ಲಿ ಸಂವಿಧಾನಕ್ಕೆ ಗೌರವ ಕೊಡ್ತಾ ಇದ್ದಾರೆ? ಎಲ್ಲಿ ಇವ್ರು ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇದ್ದಾರೆ? ಎಲ್ಲಿ ಇವರು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಎಲ್ಲಿ ಬೆಲೆ ಕೊಡ್ತಾ ಇದ್ದಾರೆ? ಮಾತೆ ತಿರು ಮಾತ್ರ ಅವ್ರ ಹೆಸರು ಹೇಳ್ತಾರೆ. ಇವತ್ತೇನು ನಡೀತು? ಎರಡು ವಾರ ಏನು ಮಾಡಿದ್ರಿ? ಎರಡು ವಾರ ಯಾಕೆ ಸುಮ್ಮನೆ ಈ ಅಧಿವೇಶನ ದೊಂಬರಾಟ, ಕಿತ್ತಾಟ, ಹೊಡೆದಾಟ ಈ ಥರ ಏನು ವಿಧಾನಸೌಧ ಒಳಗಡೆ ಲೇ ಬಾರಲೇ ಹೋಗಲೇ, ಏನು ಆ ಮುಚ್ಕೊಂಡು ಬಾರಲೇ, ಈ ಮುಚ್ಕೊಂಡು ಬಾರಲೇ, ಇದು ಏನ್ರಿ ಇದು ವಿಧಾನಸೌಧನ ಏನ್ರಿ ಇದು? ಹಾ, ಇದು ಯಾವ್ದಾರ ಹಳ್ಳಿ ಕಡೆ ಜಗಳ ಮಾಡ್ತಾರಲ್ಲ, ಹಳ್ಳಿ ಕಡೆ ಹೊಡೆದಾಡ್ತಾರಲ್ಲ, ಹೊಲ ಮನೆಗೋಸ್ಕರ ಹೊಡೆದಾಡ್ತಾರಲ್ಲ, ಹಂಗಾಗಿದೆ ಇವತ್ತು. ಸಿಟಿ ಮಾರ್ಕೆಟಲ್ಲಿ ಹೊಡೆದಾಡ್ತಾರಲ್ಲ, ಹಂಗೆ ಹೊಡೆದಾಡ್ತಾರಲ್ರಿ ಇವರೆಲ್ಲ. ಇವರೆಲ್ಲ ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಇವರೆಲ್ಲ. ಇವರೆಲ್ಲ ಯಾವ ಸೀಮೆ ಜನಪ್ರತಿನಿಧಿಗಳು ರೀ ಇವರೆಲ್ಲ? ಯಾರಿಗೋಸ್ಕರ ಜನಪ್ರತಿನಿಧಿಗಳು? ಯಾರು ಯಾರು ಆಯ್ಕೆ ಮಾಡಿರೋದು ಇವರು? ಏನಕ್ಕೆ ಗೆದ್ದಿದ್ದಾರೆ? ಏನಕ್ಕೆ ಆಯ್ಕೆ ಆಗಿದ್ದಾರೆ ಇವರು? ಈ ಥರ ದೊಂಬರಾಟ ಆಡಕ್ಕೆ ಆಯ್ಕೆ ಆಗಿದ್ದಾರಾ? ದೊಂಬರಾಟ ಆಡಕ್ಕೆ ಇವರೆಲ್ಲ ಗೆದ್ದಲ್ಲಿ ಅಧಿವೇಶನ ಮಾಡ್ತಾ ಇದಾರಾ? ಇದಕ್ಕೋಸ್ಕರ ಜನರ ತೆರಿಗೆ ಕಟ್ಟಿರ್ತಕ್ಕಂಥ ಹಣನ ಇವರು ಇವ್ರದ್ದು ಇಷ್ಟೊಂದು ವೇಸ್ಟ್ ಮಾಡ್ತಾ ಇದಾರಾ? ಇದರಿಂದ ಏನು ಉಪಯೋಗ ಆಯಿತು? ಎಷ್ಟು ಉಪಯೋಗ ಆಯಿತು? ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ಹೆರಿಗೆ ಆಸ್ಪತ್ರೆಯಲ್ಲಿ ಸೊತ್ತಾಗವ್ರೆ, ಮಕ್ಕಳು ಸೊತ್ತಾಗವ್ರೆ. ಇವ್ರಿಗೋಸ್ಕರ ಯಾರು ಕಣ್ಣೀರು ಇಡಲಿಲ್ಲ, ಇವ್ರಿಗೋಸ್ಕರ ಯಾರು ಸ್ಟ್ರೈಕ್ ಮಾಡಲಿಲ್ಲ, ಇವ್ರಿಗೋಸ್ಕರ ಯಾರು ಹೊಡೆದಾಡ್ಲಿಲ್ಲ. ಇವತ್ತು ಇವ್ರ ನಾಯಕರಿಗೋಸ್ಕರ ಇವತ್ತು ಎಲ್ಲರೂ ಹೊಡೆದಾಡಕ್ಕೆ ಹೋಗೋದು, ಸ್ಟ್ರೈಕ್ ಮಾಡೋದು, ಬಂದು ಮಾಡೋದು. ಹಂಗಾರೆ ಬಡವ್ರ ಲೆಕ್ಕಕ್ಕೆ ಇಲ್ಲ, ಬಡವರು ಕೂಲಿ ಕಾರ್ಮಿಕರು ಲೆಕ್ಕಕ್ಕೆ ಇಲ್ಲ, ಹೆಣ್ಮಕ್ಳು ಆಸ್ಪತ್ರೆ ಸತ್ತಿರೋದು ಲೆಕ್ಕಕ್ಕಿಲ್ಲ. ಇವ್ರು ಇವರು ನಾಣ್ಯ ಇವ್ರಿವ್ರ ನಾಯಕರು ಮಾತ್ರ ಇಂಪಾರ್ಟೆಂಟ್ ಆದರೆ ನಿಮ್ಮ ನಿಮ್ಮ ನಾಯಕರಿಗೋಸ್ಕರ ನೀವು ಇದನ್ನ ಮಾಡ್ಬಿಡಿ. ಹಂಗಾದ್ರೆ ಈ ಥರ ಮಾಡಕ್ಕೆ ಇದಕ್ಕೋಸ್ಕರ ಸಂವಿಧಾನ ಬರ್ದಿದ್ಯಾ? ಇದಕ್ಕೋಸ್ಕರ ಕಾನೂನು ಇದೆಯಾ? ಈ ಥರ ಮಾಡ ಸಪ್ ಸಪ್ರೇಟಿಗೆ ಏನಾರ ಕಾನೂನು ಬರ್ದಿದ್ದಾರಾ? ಬರೀ ನಿಮ್ಮ ನಾಯಕರಿಗೆ ಮಾತ್ರ ಹೋರಾಟ ಮಾಡಿ ಅಂತಂದು ಏನಾರ ನನ್ನ ಕಾನೂನು ಬರ್ದಿದ್ಯಾ? ಸಂವಿಧಾನ ಬರ್ದಿದ್ಯಾ? ಎಲ್ಲರಿಗೂ, ಪ್ರತಿಯೊಬ್ಬ ನಾಗರಿಕನಿಗೂ ಇವತ್ತು ಕಾನೂನು ಪ್ರಕಾರ ಕಾನೂನು ಸಿಗಬೇಕಾಗಿದೆ. ಅದು ಇವತ್ತು ನಮಗೆ ಸಿಗ್ತಾ ಇಲ್ಲ. ಏನಾರ ಮಾತಾಡಿದ್ರೆ ಕೇಸ್ ಹಾಕ್ತಾರೆ, ಏನಾರ ಮಾತಾಡಿದ್ರೆ ಇನ್ನು ಏನೇನೋ ಮಾಡ್ತಾರೆ. ಇದು ಕಾನೂನು. ಇದು ಇವರು ಅಂಬೇಡ್ಕರ್ ಫಾಲೋವರ್ಗಳು. ಇವರು ಅಂಬೇಡ್ಕರ್ ಅಂಬೇಡ್ಕರ್ ತತ್ವಗಳನ್ನು ಇವರು ಪಾಲನೆ ಮಾಡ್ತಾರೆ, ಇವರು ಅದು ಇದನ್ನು ಮಾಡ್ತಾರೆ. ಹೆಸರಿಗೆ ಮಾತ್ರ ಬಳಸ್ಕೊಂತಾರೆ ಹೊರತು ಅವ್ರ ಸಿದ್ಧಾಂತಗಳನ್ನು, ಅವ್ರ ತತ್ವಗಳನ್ನು ಯಾರೂ ಪಾಲಿಸ್ತಾ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಇದು ಇಷ್ಟ ಆದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತ ಕೇಳ್ಕೊತಿದ್ದೀನಿ. ಎಲ್ಲ ಕನ್ನಡಿಗರಿಗೂ ನಮಸ್ಕಾರ.